ಆ ಸಮಯ ಸಂದರ್ಭದಲ್ಲಿ ನನ್ನನ್ನು ಕರೆಸ್ಬಿಟ್ಟು ಪುರೋಹಿತರ ಹತ್ರ ಹೇಳಿದ್ರು, ಅರ್ಚಕರಿಗೆ, ಏ ಇದು ಭಾಳ ವಿಶೇಷವಾದ ಸಂದರ್ಭ, ಡಾಕ್ಟರ್ ತಿಮ್ಮಯ್ಯನವ್ರದ್ದು ಹುಟ್ಟುಹಬ್ಬ, ನೀನು ವಿಶೇಷವಾದ ಪೂಜೆ ಮಾಡು ಅಂತ ಅಂದರು. ಅದು ನನ್ನ ಸೌಭಾಗ್ಯ, ನನಗೆ ಬಯಸದೇ ಬಂದ ಭಾಗ್ಯ ಅಂತ ಹೇಳ್ತಾರಲ್ಲ, ಅಂಥ ಒಂದು ಸೌಭಾಗ್ಯ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ಹೀಗೆ ಅವರ ಸರಳತೆ, ಸಜ್ಜನಿಕೆ, ಸಾಮಾನ್ಯ ಜನತೆಗೂ ಕೂಡ ಎಷ್ಟು ಮಟ್ಟಿಗೆ ಅವರು ಒಳ್ಳೆಯದನ್ನು ಹಾರೈಸ್ತಾರೆ ಅನ್ನೋದಕ್ಕೆ ಇದೇ ಒಂದು ಉದಾಹರಣೆ.
ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ.
ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರ ಪರವಾಗಿ, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದಂಥ ಖರ್ಗೆ ಸಾಹೇಬ್, ಸಾರಿ, ಡಿ.ಕೆ. ಶಿವಕುಮಾರ್ ಪರವಾಗಿ ಮತ್ತು ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ನ ಅಧ್ಯಕ್ಷರಾದಂಥ ಖರ್ಗೆ ಸಾಹೇಬ್ರ ಪರವಾಗಿ ನಾನು ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತೇನೆ.
ಮಹಾನ್ ನಾಯಕರುಗಳ ಜೊತೆ ಒಡನಾಟ ಇಟ್ಕೊಂಡು ಸನ್ಮಾನ್ಯ ತಿಮ್ಮಯ್ಯ ಸರ್ ಬಂದಿರೋದಂಥದ್ದು. ಯಾಕೆಂದ್ರೆ ಎರಡು ಮಹಾನ್ ದೊಡ್ಡ ದಿಗ್ಗಜಗಳು, ಒಂದ್ ಕಡೆ ದೇವರಾಜ ಅರಸರವರು, ಒಂದ್ ಕಡೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಈ ಎರಡೂ ದಿಗ್ಗಜಗಳ ಜೊತೆಗೆ ಒಡನಾಟ ಇಟ್ಕೊಂಡು ಅವ್ರು ಗುರುತಿಸಿ ಈ ಮಟ್ಟಕ್ಕೆ ಬಂದಿರೋದು ಅಂದ್ರೆ ಅದು ನಿಜಕ್ಕೂ ಕರ್ನಾಟಕ ರಾಜ್ಯದಲ್ಲಿ ನಾನು ನೋಡ್ದಂಗೆ ಯಾರು ಇಲ್ಲ.
ಜನರ ಮನಸ್ಸಿನ ಪ್ರತಿಧ್ವನಿ ಕನ್ನಡ ಕುಲದ ಕಣ್ಮಣಿ.
ಸರ್, ಈಗ ಅವರು ಕಷ್ಟಪಟ್ಟು ಮೇಲ್ ಬಂದಿರೋರು. ಯಾಕೆಂದ್ರೆ ಅವ್ರು ನೋಡಿ ಕಲಿಯೋದು ನಮ್ಗೆ ಭಾಳ ಇದೆ. ಪ್ರತಿ ಏನಪ್ಪ, ಯಾಕೆಂದ್ರೆ ಅವರು ಡಾಕ್ಟರ್ ಇದ್ದಾಗಿಂದನೂ ಸಾವಿರಾರು ಜನಕ್ಕೆ, ಬಡವರಿಗೆ, ಸಣ್ಣ ಪುಟ್ಟ ಏನು ದೊಡ್ಡ ಕೆಲಸನೂ ದೊಡ್ಡ ತನಕನೂ ಬಹಳ ಸಹಾಯ ಮಾಡಿದ್ದಾರೆ.
ಜನಸೇವೆಗೆಂದೇ ಹುಟ್ಟಿರುವ ದೇವರ ಕುಲವು.
ಸಿದ್ದರಾಮಯ್ಯನಂತರು ಗುರುತಿಸಿ MLC ticket ಕೊಡೋದಿದೆಯಲ್ಲ, ಅದೇ ಒಂದು ದೊಡ್ಡ ಸಾಧನೆ. ಯಾಕೆಂದ್ರೆ ಸುಮ್ನೆ ಸಿದ್ದರಾಮಯ್ಯನವರು ಹಂಗೆಲ್ಲ ಯಾರು ಗುರುತಿಸಲ್ಲ. ಆ ವ್ಯಕ್ತಿತ್ವ, ಅವರ ಹಿನ್ನೆಲೆ, ಅವರ ಬದ್ಧತೆ ಇವೆಲ್ಲ ನೋಡಿ ಸನ್ಮಾನ್ಯ ತಿಮ್ಮಯ್ಯ ಸರ್ಗೆ ಟಿಕೆಟ್ ಕೊಟ್ಟಿದ್ದಂಥದ್ದು.
ಅವರಿಗೆ ತಾಯಿ ಚಾಮುಂಡೇಶ್ವರಿ ಅವರಿಗೆ ಸುಖ, ಶಾಂತಿ, ನೆಮ್ಮದಿ ತರಲಿ ಅಂತ ಹೇಳಿ ನಾನು ಬಯಸ್ತೀನಿ.
ನನಗೆ ಆ ಕಡೆ ದೇವರಾಜ ಅರಸು, ಈ ಕಡೆ ಸಿದ್ದರಾಮಯ್ಯ ಸಾಹೇಬರು, ಇವರಿಬ್ಬರು ನನಗೆ ಎರಡು ಕಣ್ಣು ಇದ್ದಂಗೆ, ಇವರಿಬ್ಬರು ದೇವರಿದ್ದಂಗೆ.
ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ.
ಮತ್ತೆ ನಮ್ಮ ಸಾಹೇಬ್ರು ಕಂಡ್ರೆ ಅವ್ರಿಗೆ ದೇವ್ರಿಗಿಂತ ಹೆಚ್ಚಾಗಿ ಪ್ರೀತಿಸ್ತಾರೆ. ಹಂಗಾಗಿ ನಾವು ಅವ್ರನ್ನ ದೇವ್ರಿಗಿಂತ ಹೆಚ್ಚಾಗಿ ಪ್ರೀತಿಸ್ತೀವಿ.
ನಾನು ಹುಟ್ಟುಹಬ್ಬ ಆಚರಣೆ ಮಾಡಿಸ್ಕೊಳ್ಳೋದು ಪದ್ಧತಿ ಅಲ್ಲ, ಇಲ್ಲ. ನಾನು ಆದಷ್ಟು ಸರಳವಾಗಿರಬೇಕು ಅನ್ನೋದೇ ನನ್ನ ಒಂದು ಇಲ್ಲಿವರೆಗೆ ನಡೆದುಕೊಂಡು ಬಂದಂಥ ಸಂಪ್ರದಾಯ. ಆದರೆ ಸ್ನೇಹಿತರು, ಬಂಧು ಬಳಗದವರು, ಅಭಿಮಾನಿಗಳು ಬಿಡೋದಿಲ್ಲ. ನಾನು ಇದನ್ನು ಎಷ್ಟು ಸರಳವಾಗಿ ಮಾಡಬೇಕು ಅಂತಂದ್ರೂ ಕೂಡ ಅಷ್ಟೇ ಸ್ವಲ್ಪ ಜಾಸ್ತಿ ಆಗುತ್ತೆ. ಅದರಲ್ಲೂ ವಿಶೇಷವಾಗಿ ಈ ದಿನ ಎರಡು ಭಾಳ ವಿಶೇಷವಾದಂಥ ವಿಷಯ ಅಂದರೆ, ಒಂದು ಸನ್ಮಾನ್ಯ ಮುಖ್ಯಮಂತ್ರಿಗಳ ಸಾಹೇಬರು ಚಾಮುಂಡೇಶ್ವರಿ ದೇವಸ್ಥಾನದ ಪ್ರಾಧಿಕಾರ ಉದ್ಘಾಟನೆ ಮಾಡಿದ್ರು. ಇವತ್ತು ಮೊಟ್ಟ ಮೊದಲ ಇತಿಹಾಸದಲ್ಲಿ ಚಾಮುಂಡೇಶ್ವರಿ ಬೆಟ್ಟದ ಪ್ರಾಧಿಕಾರ ಉದ್ಘಾಟನೆ ಆಗಿದ್ದು ಆಯಿತು. ಆ ಸಮಯ ಸಂದರ್ಭದಲ್ಲಿ ನನ್ನನ್ನು ಕರೆಸ್ಬಿಟ್ಟು ಪುರೋಹಿತರ ಹತ್ರ ಹೇಳಿದ್ರು, ಅರ್ಚಕರಿಗೆ, ಏ ಇದು ಭಾಳ ವಿಶೇಷವಾದ ಸಂದರ್ಭ, ಡಾಕ್ಟರ್ ತಿಮ್ಮಯ್ಯನವ್ರದ್ದು ಹುಟ್ಟುಹಬ್ಬ, ನೀನು ವಿಶೇಷವಾದ ಪೂಜೆ ಮಾಡು ಅಂತ ಅಂದರು. ಅದು ನನ್ನ ಸೌಭಾಗ್ಯ, ನನಗೆ ಬಯಸದೆ ಬಂದ ಭಾಗ್ಯ ಅಂತ ಹೇಳ್ತಾರಲ್ಲ, ಅಂಥ ಒಂದು ಸೌಭಾಗ್ಯ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ಹೀಗೆ ಅವ್ರ ಸರಳತೆ, ಸಜ್ಜನಿಕೆ, ಸಾಮಾನ್ಯ ಜನತೆಗೂ ಕೂಡ ಎಷ್ಟು ಮಟ್ಟಿಗೆ ಅವರು ಒಳ್ಳೆಯದನ್ನು ಹಾರೈಸ್ತಾರೆ ಅನ್ನೋದಕ್ಕೆ ಇದೇ ಒಂದು ಉದಾಹರಣೆ. ಅವರ ದೊಡ್ಡ ಮನಸ್ಸು, ದೊಡ್ಡತನ. ಯಾಕಂದರೆ ಅವರ ಆಶೀರ್ವಾದದಿಂದ ನಾನು MLC ಆಗಿರೋದು. ಅದರಿಂದ ದೇವರೇ ಚಾಮುಂಡೇಶ್ವರನೇ ಕರೆದು ನನಗೆ ಇವತ್ತು ಹುಟ್ಟುಹಬ್ಬದ ದಿವಸ ಅವ್ರ ಸನ್ನಿಧಿಯಲ್ಲಿ ಆಶೀರ್ವಾದ ಮಾಡಿಸ್ದಂಗೆ ಆಯಿತು. ಅದೊಂದು ಭಾಳ ಪುಣ್ಯದ ದಿನ ಅಂತ ನಾನು ಭಾವಿಸ್ತೀನಿ. ಅದ್ರ ಜೊತೆಗೆ ನೋಡಿ, ಇಂಥ ಪುಣ್ಯದ ಕೆಲಸ ಇಲ್ಲಿ ಪಾಪ ಅನಾಥಾಶ್ರಮಕ್ಕೆ ಬಂದ್ಬಿಟ್ಟು ಮಕ್ಕಳಿಗೆ ವೃದ್ಧಾಶ್ರಮಕ್ಕೆ ಇದು ಮಾಡಿಸ್ಲಿಕ್ಕೆ ನಮ್ಮ ಹರೀಶ್ ಅವರು ಮತ್ತು ನಮ್ಮ ಶಿವರಾಮ್ ಅವರು ಅವ್ರ ಸಹಾಯದಿಂದ ಬಂದು ಇಲ್ಲಿ ವಿಸಿಟ್ ಮಾಡಿದೆ. ಇದು ಒಂದು ಪುಣ್ಯದ ಕೆಲಸ. ನೋಡಿ, ನಾನು ಯೋಚನೆ ಮಾಡದೇ ಇದ್ದರೂ ಕೂಡ ಸ್ನೇಹಿತರುಗಳು ಇಂಥ ಕೆಲಸ ಮಾಡೋದ್ರಿಂದ ಅದು ಒಂದು ಒಳ್ಳೆಯದಾಗುತ್ತೆ ಅಂತೇಳಿ ಅವ್ರ ಮುಖಾಂತರ ಮಾಡಿದ್ರೆ ಅವ್ರಿಗೆ ನಾನು ಆಭಾರಿಯಾಗಿದ್ದೇನೆ. ಸೊ ಇಷ್ಟನ್ನು ಹೇಳಿ ನನ್ನ ಹುಟ್ಟುಹಬ್ಬಕ್ಕೆ ಎಲ್ಲ ನನ್ನ ಅಭಿಮಾನಿಗಳು, ಸ್ನೇಹಿತರು, ಬಂಧು ಬಳಗ ಎಲ್ಲರೂ ನನಗೆ ಶುಭ ಹಾರೈಸಿದ್ದಾರೆ. ಅವರೆಲ್ರಿಗೂ ನಾನು ವಂದಿಸ್ತೇನೆ. ವೈದ್ಯನಾಗಿ ಅಲ್ಲಿ ಬರಬೇಕಾದ್ರೆ, ವೈದ್ಯನಂತ ಬರಬೇಕಾದ್ರೆ ಪಾಪ ನೋವು ಸಂಕಟದಿಂದ ಬರ್ತಾರೆ, ರೋಗಿಗಳಾಗಿ ಬರ್ತಾರೆ. ಆಗ ವೈದ್ಯರಾಗಿ ನಾವು ಸೇವೆ ಸಲ್ಲಿಸಿರ್ತೀವಿ ಅಲ್ಲಿ. ರೋಗಿ ಮತ್ತು ವೈದ್ಯರ ಸಂಬಂಧ ಅಲ್ಲಿ ಅದು ಒಂದು ಥರ. ಆದರೆ ಇಲ್ಲಿ ಸಮಾಜಮುಖಿ ಸೇವೆಯಲ್ಲಿ ಇಲ್ಲಿ ಒಂದೇ ಥರ ಅಲ್ಲ. ಇಲ್ಲಿ ಬರೀ ರೋಗಿಗಳು ಬರೋದಿಲ್ಲ, ಬಡತನ ಇದ್ದಾರೆ, ಅನಕ್ಷರಸ್ಥರಿದ್ದಾರೆ, ನಿರುದ್ಯೋಗಿಗಳು ಬರ್ತಾರೆ, ರೈತರು ಬರ್ತಾರೆ, ಕಷ್ಟ ಸುಖ ಅಂತ ಎಲ್ಲರೂ ಬರ್ತಾರೆ ಇಲ್ಲಿ. ಇಲ್ಲಿ ಇದಕ್ಕೆ ವ್ಯಾಪ್ತಿನೇ ಇಲ್ಲ. ರಾಜಕಾರಣದಲ್ಲಿ ರಾಜಕೀಯ ಸಮಾಜ ಸೇವೆ ಮಾಡೋದಿದೆಯಲ್ಲ, ಇದು ಭಾಳ ಕಷ್ಟದ ಕೆಲಸ ಅಂತ ನನಗೆ ಅನ್ನಿಸ್ತದೆ. ಯಾಕಂದರೆ ಎಲ್ರಿಗೂ ತೃಪ್ತಿ ಮಾಡೋಕ್ಕಾಗೋದಿಲ್ಲ, ಎಲ್ರೂ ಅವ್ರಿಗೆ ಬೇಡಿಕೆ ಈಡೇರ್ಸೋಕ್ಕಾಗಲ್ಲ. ಆದರೆ ಪ್ರಾಮಾಣಿಕವಾಗಿ ನಮ್ಮ ನಮ್ಮ ಶಕ್ತಿ ಮೀರಿ ಎಲ್ಲ ಕ್ಷೇತ್ರದಲ್ಲಿ ಎಷ್ಟು ಮಾಡ್ಲಿಕ್ಕೆ ಸಾಧ್ಯ ಆಯಿತೋ ಅಷ್ಟು ಮಾಡಲಿಕ್ಕೆ ಮಾಡ್ಬೋದು ಅನ್ನೋದು ನನ್ನ ಅನುಭವದಲ್ಲಿ ಹೇಳ್ಬೇಕಾದ್ರೆ ಅಷ್ಟೆ. ಅವರಿಬ್ಬರು ಕೂಡ ನಾನು ಎಷ್ಟೋ ಸಲ ಹೇಳಿದ್ದೀನಿ ಇದನ್ನು, ದೇವರುಗಳನ್ನು ನಾವು ಪ್ರತ್ಯಕ್ಷವಾಗಿ ನೋಡಿಲ್ಲ. ಯಾರಾದರೂ ದೇವ್ರು ನೋಡಿದ್ದಾರೆ ಅಂತ ಹೇಳಿದ್ರೆ ನಾವು ಕೇಳಿಲ್ಲ. ದೇವರಿದ್ದಾನೆ ಅಂತ ಹೇಳ್ತೀವಿ, ನಂಬಿಕೆ ಅಷ್ಟೇ, ಇದೊಂದು ನಂಬಿಕೆ. ಆದರೆ ನಾವು ಕೇಳಿದ್ದೆಲ್ಲ ದೇವ್ರು ಕೊಟ್ಟಿಲ್ಲ ಇಲ್ಲವೇ? ಯಾರ್ಯಾರು ಕೊಟ್ಟಿದ್ದಾರಾ? ನಾವು ಕಷ್ಟದಲ್ಲಿರ್ತೀವಿ, ಇದರಲ್ಲಿರ್ತೀವಿ, ದೇವರೇ ಕೊಡಪ್ಪ ಅಂತಂದ್ರೆ ಏನು ಒಂದೇ ಸರಿ ತಥಾಸ್ತು ಅಂತ ಎಲ್ಲೂ ಕೊಟ್ಟಿಲ್ಲ, ಪುಸ್ತಕದಲ್ಲಿ ಓದಿದ್ದೀವಿ ಅಷ್ಟೇ. ಆದರೆ ನನ್ನ ಜೀವನದಲ್ಲಿ ನಾನು ಹಳ್ಳಿಯಿಂದ ಬಂದವನು, ಗ್ರಾಮಾಂತರ ಪ್ರದೇಶದಿಂದ ಬಂದವನು. ಚಿಕ್ಕಂದಿನಲ್ಲಿ ಸ್ವಲ್ಪ ಚೆನ್ನಾಗಿ ಓದ್ತಾ ಇದ್ದೆ. ಬಟ್ ಓದಿ MBBSಗೆ ಸೇರಿಸು ನಮ್ಮ ತಂದೆ ಒಂದು ಹುಣಸೂರಿನಲ್ಲಿ ಒಂದು ಕಾಫಿ ವರ್ಕ್ಸ್ ಅಂತಿತ್ತು, ಅಲ್ಲಿ ಮೇಸ್ತ್ರಿ ಆಗಿದ್ದರು. ಮೆಡಿಕಲ್ ಕಾಲೇಜ್ ಸೇರಿಸಿದ್ರು. ಸೇರಿಸಿದ ಮೊದಲನೇ ವರ್ಷದಲ್ಲೇ ನನಗೆ ದುರಂತ, ನಮ್ಮ ತಂದೆ ತೀರ್ಕೊಬಿಟ್ರು, ಆಕ್ಸಿಡೆಂಟ್ಲಿ ತೀರ್ಕೊಬಿಟ್ರು. ಆ ತೀರಿದ ನಂತರ ಆವಾಗ KSRTC ಮಂತ್ರಿಗಳು ದೇವರಾಜ ಅರಸು, ನಮ್ಮೂರಿನವರು, ಹುಣಸೂರಿನವರೇ. ಅವರು ಆಗ ಹೇಳಿದರು ನನಗೆ, ನೀನು ಯಾವುದೇ ಧೈರ್ಯಗೊಂದು ಬೇಡ, ಕಷ್ಟಪಟ್ಟು ಓದು ಅಂತ. ಆ ಒಂದು ನಿರ್ಧಾರ ನಾನು ಕಷ್ಟಪಟ್ಟು MBBS ಮುಗಿಸ್ದೆ. ಮೊದಲ ವರ್ಷ ಮುಗಿಸ್ಬಿಟ್ಟು ನಮ್ಮ ತಾಯಿ ಸಪೋರ್ಟ್ ಮಾಡಿದ್ರು.
ಕಷ್ಟಪಟ್ಟು, ಅದು ಅದು ದೊಡ್ಡ ಹಿಸ್ಟ್ರಿ, ಅದು ಹೇಳ್ಕೊಳ್ಳೋದು ಬೇಡ. ಕಷ್ಟಪಟ್ಟು ಓದಿ MBBS ಮುಗಿಸಿದೆ. ಮುಗಿಸಿದ ನಂತರ ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳಾದರು. ಅಷ್ಟೊತ್ತಿಗೆ ದೇವರಾಜ ನನ್ನ ಸೌಭಾಗ್ಯಕ್ಕೆ ಅವ್ರು ಮುಖ್ಯಮಂತ್ರಿಗಳಾಗಿದ್ದರು. ನಾನು ಹೋಗಿ ನನಗೆ ಬಂದೆ ಬುದ್ಧಿ ಅಂತ ಹೇಳಿದ ತಕ್ಷಣ, ಬಾರ ಒಳ್ಳೇದಾಯಿತು, MBBS ಮುಗಿಸ್ತಾರ ಅಂತ, ಈಗೇನು ಮಾಡಬೇಕು ಅಂತಿದ್ದೀಯ ಅಂತ ಒಂದೇ ಮಾತು ಕೇಳಿದ್ದು. ನನಗೆ ಸರ್ಕಾರಿ ಕೆಲಸ ಕೊಟ್ಬಿಡಿ ಸ್ವಾಮಿ ಅಂತ. ನೀವು ನಂಬಿದ್ರೆ ನಂಬಿ, ಬಿಟ್ಟರೆ ಬಿಡಿ, ಅರ್ಜಿನೂ ಬರ್ಕೊಂಡೋಗಿಲ್ಲ ಅಲ್ಲಿ. ಅವರ ಆಫೀಸಲ್ಲೇ ಕರೆಸಿ ಅಲ್ಲೇ ಟೈಪ್ ಮಾಡಿಸ್ಬಿಟ್ಟು ನೇರ ನೇಮಕಾತಿ. ಅವತ್ತು ಗೆಜೆಟೆಡ್ ಆಫೀಸರ್ ನೇರ ನೇಮಕಾತಿ ಇರಲಿಲ್ಲ, ಗ್ರೂಪ್ ಡಿ ಇತ್ತು ಅಷ್ಟೇ, ಕ್ಲರ್ಕ್ಗಳು ಇರಲಿಲ್ಲ. ಗೆಜೆಟೆಡ್ ಆಫೀಸರ್ನ ನೇರ ನೇಮಕಾತಿ ಮಾಡಿ ನನಗೆ ವೈದ್ಯಾಧಿಕಾರಿಯಾಗಿ ನಂಜನಗೂಡಿಗೆ ಪೋಸ್ಟ್ ಮಾಡಿದ್ರು. ಇದು ಆವತ್ತಿನ ದಿವಸದಲ್ಲಿ ದೊಡ್ಡ ಸುದ್ದಿ, ಅದು ದೊಡ್ಡ ಸುದ್ದಿ. ಸೊ ಆದ್ದರಿಂದ ನಾನು ಅಂಥದ್ದು, ನಾನು ಮಂತ್ರಿ ಮಗ ಆಗಿದ್ರೂ ಆಗ್ತಿರ್ಲಿಲ್ಲ. ಅದಕ್ಕೆ ನಾನು ಆ ದೇವರ ಸ್ಥಾನ ಕೊಟ್ಟರು ದೇವರಾಜ ಅರಸರನ್ನ. ಇವತ್ತು ನಮ್ಮ ದೇವ್ರ ಮನೆ ಫೋಟೋ ಇಟ್ಕೊಂಡಿದ್ದೀನಿ, ಅವ್ರು ನೆನೆಸ್ಕೋತಿದ್ದೀನಿ. ಹಾಗೆ ನಾನು ವೈದ್ಯಕೀಯ, ನೀವು ಹೇಳ್ದಂಗೆ ವೈದ್ಯನ ಸೇವಕರು 30-32 ವರ್ಷ ಡಾಕ್ಟ್ರಾಗಿ ಸೇವೆ ಸಲ್ಲಿಸಿ ಬೆಂಗಳೂರು ಅಲ್ಲ ಸಾರಿ ಮೈಸೂರು ಮತ್ತು ಕೊಡಗಲ್ಲಿ ಡಿಸ್ಟ್ರಿಕ್ಟ್ ಹೆಲ್ತ್ ಆಫೀಸರಾಗಿ, ಜಿಲ್ಲಾ ಆರೋಗ್ಯಾಧಿಕಾರಿಗೆ ಒಳ್ಳೆ ಕೆಲಸಗಳು ಮಾಡಿದ್ಮೇಲೆ ಅನೇಕ ಪ್ರಶಸ್ತಿಗಳು ಬಂದಿದ್ದಾವೆ. ಆಗ ನಾನು ಅದನ್ನು ಹೇಳೋಕ್ಕೆ ಹೋಗಲ್ಲ ಈಗ. ಅದಾದಮೇಲೆ ಹಾರ್ವರ್ಡ್ ಯೂನಿವರ್ಸಿಟಿಗೆ ಸೆಲೆಕ್ಟ್ ಆದೆ ನಮ್ಮ ಒಳ್ಳೆ ಕೆಲಸಗಳು ಮಾಡೋದ್ರಿಂದ. ಅಲ್ಲಿಂದ ಬಂದ ಮೇಲೆ ನಾನು ಜಂಟಿ ನಿರ್ದೇಶಕರಾಗಿ, ನಿರ್ದೇಶಕರಾಗಿ ಆರೋಗ್ಯ ಇಲಾಖೆಯಲ್ಲಿ ನಿವೃತ್ತಿ ಆದೆ. ನಿವೃತ್ತಿ ಆದಮೇಲೆ ಸಮಾಜಮುಖಿಯಾಗಿ ಸ್ವಲ್ಪ ಇದ್ದೆ. ಅದು ನಾನು ಗುರುತಿಸಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ನೀನು ಮೂಲೆಯಲ್ಲಿ ಕುತ್ಕೋಬೇಡಪ್ಪ, ನೀವು ರಿಟೈರ್ಡ್ ಆಗಿ ಪೇಪರ್ ಓದ್ಕೊಂಡು ಬಾಯಲ್ಲಿ ಸಮಾಜ ಸೇವೆ ಅಂತ ಮಾಡಿ ನನಗೊಂದು ಸ್ಥಾನ ಮಾಡಿ MLC ಕೊಟ್ಟರು. ನನಗೆ ಆ ಕಡೆ ದೇವರಾಜ ಅರಸು ಅವರು, ಈ ಕಡೆ ಸಿದ್ದರಾಮಯ್ಯ ಸಾಹೇಬರು, ಇವರಿಬ್ಬರು ನನಗೆ ಎರಡು ಕಣ್ಣು ಇದ್ದಂಗೆ, ಇವರಿಬ್ಬರು ದೇವರಿದ್ದಂಗೆ. ಹಾಗಾಗಿ ನನ್ನ ಜೀವನದಲ್ಲಿ ಒಂದು ಹೊಸ ಹೊಸ ಒಳ್ಳೆಯ ಅವಕಾಶ ಸಿಕ್ತು. ಸೊ ಹಾಗೆ ಇಬ್ಬರು ಕೂಡ ಇದರಿಂದ ಅವರಿಬ್ಬರು ನೆನೆಸ್ಕೊಂಡೆ ನಾನು ಏನಾದರೂ ಮಾಡ್ತಾಯಿದ್ದೀನಿ. ಇವತ್ತು ನೋಡಿ, ನನ್ನ ಸನ್ನಿವೇಶ ತಕ್ಕಾಗಿ ನಾನು ಹುಟ್ಟಿದ ದಿವಸನೇ ಅವ್ರು ಬಂದವರೇ. ಆ ಹುಟ್ಟಿದ ದಿವಸನೇ ಚಾಮುಂಡೇಶ್ವರಿ ಟೆಂಪಲ್ ಕರ್ಕೊಂಡೋಗಿದ್ದಾರೆ.
ಬರೋಕೆ ಯಾರೋ ಉದ್ಘಾಟನೆ.
ಅಲ್ಲಿ ಅವರು ಅರ್ಚಕರಿಗೆ ಹೇಳ್ತಾರೆ, ಏ ಇವತ್ತು ನಮ್ಮ ಡಾಕ್ಟ್ರದ್ದು ಬರ್ತಡೇ, ವಿಶೇಷ ಪೂಜೆ ಮಾಡಪ್ಪ ಅಂತ ಹೇಳಿದ್ರೆ ಇದಕ್ಕಿಂತ ಸೌಭಾಗ್ಯ ಏನಿದೆ? ಸೊ ಆದ್ದರಿಂದ
ನಿಮ್ಗೇನಂತ ವಿಶ್ ಮಾಡೋರು ಸರ್ ಸಿದ್ದರಾಮಯ್ಯ? ವಿಶ್ ಏನು ಮಾಡೋರು?
ಒಳ್ಳೇದಾಗಲಿ ಅಂತ ವಿಶ್ ಮಾಡಿದ್ರು. ಸಾಕು ನಮ್ಗೆ, ಅವ್ರ ಜೊತೆಲಿರೋದೇ ನಮ್ಮ ದೊಡ್ಡ ಭಾಗ್ಯ. ಅದರಿಂದ ಅಷ್ಟನ್ನು ಹೇಳಿ ಅಷ್ಟೇ. ಹುಟ್ಟದ ಮನುಷ್ಯ ಆಕಸ್ಮಿಕವಾಗಿ ಹುಟ್ಟುತ್ತೀವಿ. ಅವಕಾಶಗಳು ಬಂದಾಗ ಅದನ್ನು ಸದುಪಯೋಗ ಮಾಡಿಕೊಂಡು ಸಮಾಜಕ್ಕೆ ನಾವು ಸಲ್ಲಿಸ್ಕೋಬೇಕಾಯ್ತು, ಸೇವೆ ಮಾಡಬೇಕಾಯ್ತದೆ. ಯಾರಿಗೂ ಕೆಟ್ಟದ್ದು ಮಾಡೋದು ಬೇಡ, ಕೆಟ್ಟದನ್ನು ಮಾತಾಡೋದು ಬೇಡ, ಕೆಟ್ಟದ್ದು ಹೇಳೋದು ಬೇಡ. ಬಟ್ ಅವಕಾಶ ಇದ್ದಾಗ ಒಳ್ಳೇದು ಮಾಡೋಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು ಅಂತ ಹೇಳಿ ಅಷ್ಟು ಹೇಳ್ತೀನಿ. Thank you, ತಮ್ಮೆಲ್ಲರಿಗೂ ನಾನು ವಂದಿಸ್ತೀನಿ.
ನಮ್ಮ ಪಕ್ಷದ ಹಿರಿಯರು, ತಂದೆಯಷ್ಟೇ ಸಮಾನರಾದಂಥ ಡಾಕ್ಟರ್ ತಿಮ್ಮಯ್ಯನವರು ವಿಧಾನ ಪರಿಷತ್ತಿನ ಸದಸ್ಯರಾಗಿ ಇವತ್ತು ಅವರ ಹುಟ್ಟುಹಬ್ಬ ಆಚರಣೆ ಮಾಡ್ಕೋತಾ ಇದ್ದಾರೆ. ನಾವು ಸಾಂಪ್ರದಾಯಿಕವಾಗಿ ಜಿಲ್ಲಾ ಕಾಂಗ್ರೆಸ್ನಿಂದ MLAಗಳು, MLC ಅವರು ಹುಟ್ಟುಹಬ್ಬ ಆದಾಗ ನಾವು ಅವ್ರಿಗೊಂದು ಸಾಂಪ್ರದಾಯಿಕವಾಗಿ ಒಂದು ಶಾಲು ಹೊತ್ಸೋದು ನಮ್ಮ ಧರ್ಮ. ಅದು ಮೊದಲಿಂದ ಮಾಡ್ಕೊಬಂದಿದ್ದೀವಿ. ಬೆಳಿಗ್ಗೆ ಫೋನ್ ಮಾಡಿ ವಿಶ್ ಮಾಡಿದೆ, ಬಟ್ ಆದರೆ ಬೆಳಿಗ್ಗೆ ಸಭೆ ಇತ್ತು CM ಮುಖ್ಯಮಂತ್ರಿಗಳ ಜೊತೆ, ಬೆಳಗ್ಗೆ ಬರೋಕ್ಕಾಗಲಿಲ್ಲ. ಅದಕ್ಕೆ ನಮ್ಮ ಇಡೀ ಟೀಮು, DCC team ಅವ್ರಿಗೆ ಒಳ್ಳೇದಾಗಲಿ ಅಂತ, ಶುಭವಾಗಲಿ ಅಂತ ಹೇಳಿದ್ದೀವಿ. ಮತ್ತು ಅವರು ಭಾಳಷ್ಟು ಕಾಲ ನಮ್ಮ ಜೊತೆ ಕಾಂಗ್ರೆಸ್ನಲ್ಲಿ ಇರಬೇಕು ಮತ್ತು ಇನ್ನೂ ಉನ್ನತ ಸ್ಥಾನ ಬಯಸ್ತೀವಿ ನಾವು. ಅವರು ಏನು ಗೊತ್ತಿಲ್ಲ ನಮಗೆ, ಅವರು ಸರ್ಕಾರ ಇರೋದ್ರಿಂದ ಸಮಾಜದಿಂದಲೂ ಕೂಡ ಅವರೇ ಸೀನಿಯರ್ ಲೀಡರ್ ಇದ್ದಾರೆ. ಹಳೆ ಮೈಸೂರು ಭಾಗದಲ್ಲಿ ಈ ಸಮಾಜದಲ್ಲಿ ಅವ್ರಿಗೆ ದೊಡ್ಡ ಒಂದು ಘನತೆ ಇದೆ, ಅವ್ರದ್ದೇ ಆದಂಥ ಒಂದು ವ್ಯಕ್ತಿತ್ವ ಇದೆ. ಮೈಸೂರು ಚಾಮರಾಜನಗರ ಜಿಲ್ಲೆಯಲ್ಲಿ ಭಾರಿ ವ್ಯವಸ್ಥಿತವಾಗಿ ಎಲ್ಲ ಚುನಾವಣೆಗಳಲ್ಲಿ ನನಗೆ ತಿಳಿದ ಹಾಗೆ ಪಾರ್ಲಿಮೆಂಟ್ ಚುನಾವಣೆ, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಭಾರಿ ವ್ಯವಸ್ಥಿತವಾಗಿ ಅವರು ಯಾರನ್ನೂ ಕೇಳ್ದೇ ಅಥವಾ ಹೀಗೆ ಮಾಡ್ತೀನಿ ಅಂತ ಯಾರಿಗೂ ಹೇಳ್ದೇ ಭಾರಿ ವ್ಯವಸ್ಥಿತವಾಗಿ ಕೆಲಸ ಮಾಡಿದ್ದಾರೆ. ನಾವು ಪಾರ್ಲಿಮೆಂಟ್ಗೆ ಗೆಲ್ಲೋದಕ್ಕೆ, ವಿಧಾನಸಭೆಯಲ್ಲಿ ಇಷ್ಟು ದೊಡ್ಡ ಮಟ್ಟದಲ್ಲಿ ನಾವು ನಮ್ಮ ಜಿಲ್ಲೆಯಲ್ಲಿ ಬಹುಮತ ಬರೋದಕ್ಕೆ ಡಾಕ್ಟರ್ ಡಿ ತಿಮ್ಮಯ್ಯನವರು ಕೂಡ ಒಬ್ಬರು ಕಾರಣ. ಮತ್ತು ಎಲ್ಲರೂ ಸೇರಿದಾಗ ಮಾತ್ರ ಪಾರ್ಟಿ, ಯಾರೋ ಒಬ್ಬರಿಂದ ಪಾರ್ಟಿ ಇಲ್ಲ. ಆದ್ದರಿಂದ ನನಗೆ ವಿಶೇಷವಾಗಿ ಅವ್ರ ಬಗ್ಗೆ ಗೌರವ ಇದೆ. ಎಲ್ಲದಕ್ಕಿಂತ ಹೆಚ್ಚಿನದಾಗಿ ಅವರು ಒಂದು ನಮ್ಮ ತಾಲೂಕಿನಲ್ಲಿ, ಅದು ನಮ್ಮ ಮಾವ ಅವರ ಜಮೀನು ಪಕ್ಕದಲ್ಲಿ ಒಂದು ಕಗ್ಗುಂಡಿ ಅಂತ ನಮ್ಮ ಹರಳಯ್ಯನ ಮಠ, ಶ್ರೀ ಹರಳಯ್ಯನವ್ರ ಮಠ, ಶಿವಶರಣ ಹರಳಯ್ಯನವ್ರ ಮಠನ ಸ್ಥಾಪನೆ ಮಾಡೋಕ್ಕೆ ಮೂಲ ಕಾರಣರು ಇವರೇ. ಮಠಗಳನ್ನ ಮಾಡೋದು ಹುಡುಗಾಟದ ವಿಚಾರ ಅಲ್ಲ, ಮಠಗಳನ್ನ ಅಷ್ಟು ಸುಲಭ ಅಲ್ಲ. ಇವತ್ತು ಆ ಸಮಾಜದಲ್ಲಿ ಈ ದಿಕ್ಕಿನಲ್ಲಿ, ಅದು ಕರ್ನಾಟಕದಲ್ಲಿ ಈ ಭಾಗದಲ್ಲಿ ಹರಳಯ್ಯ ಶಿವಶರಣರು ಹರಳಯ್ಯನವ್ರ ಮಠ ಸ್ಥಾಪನೆ ಮಾಡಿ ಅಲ್ಲಿ ಒಬ್ಬರನ್ನ ಗುರುಗಳನ್ನ ಅಲ್ಲಿ ಅವಕಾಶಗಳು ಕಲ್ಪಿಸಿ ಅವರು ಸಂಪ್ರದಾಯಗಳನ್ನು, ಗುರು ಸಂಪ್ರದಾಯಗಳನ್ನ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಮತ್ತು ಅದರಲ್ಲಿ ಒಂದು 15 ವರ್ಷಗಳಿಂದ ಸರ್ಕಾರದಿಂದ ಹಿಂದೆ ಅದರ ಉದ್ಘಾಟನೆಗೆ ಮನೆ ದೇವೇಗೌಡರು, ಪ್ರಧಾನಮಂತ್ರಿಗಳಾಗಿದ್ದಂಥ ದೇವೇಗೌಡರೇ ಅದರ ಉದ್ಘಾಟನೆಗೆ ಬಂದಿದ್ದು. ಅದು ನಮ್ಮ ತಾಲೂಕು, ನಮ್ಮ ನೆಲ. ಆದ್ದರಿಂದ ಇವೆಲ್ಲ ಕಾರಣಕ್ಕೋಸ್ಕರ ಅವರು ನನಗೆ ಒಂಥರ ಸಂಬಂಧಿಕರು. ಆ ಕಾರಣಕ್ಕಾಗಿ ವಿಶೇಷವಾಗಿ ಪ್ರೀತಿ ಇದೆ. ಅವ್ರಿಗೆ ಒಳ್ಳೇದಾಗಲಿ ಅನ್ನೋದೇ ನಮ್ಮ ಹಾರೈಕೆ. ಮತ್ತು ಇಡೀ ಜಿಲ್ಲಾ ಕಾಂಗ್ರೆಸ್ ಅವ್ರ ಚುನಾವಣೆಯಲ್ಲಿ ಭಾರಿ ದೊಡ್ಡ ಮಟ್ಟದ ಕೆಲಸ ಮಾಡಿದೆ. ನಿರಂತರವಾಗಿ ಅವ್ರ ಜೊತೆ ಇರ್ತೀವಿ. ಕಾಂಗ್ರೆಸ್ ಪಕ್ಷ ರಾಜ್ಯ ಕಾಂಗ್ರೆಸ್ DCC ಅವ್ರ ಜೊತೆಗಿರುತ್ತೆ. ವಿಶೇಷವಾಗಿ ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರ ಪರವಾಗಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದಂಥ ಖರ್ಗೆ ಸಾಹೇಬ್, ಸಾರಿ, DK Shivakumar ಪರವಾಗಿ ಮತ್ತು ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ನ ಅಧ್ಯಕ್ಷರಾದಂಥ ಖರ್ಗೆ ಸಾಹೇಬ್ರ ಪರವಾಗಿ ನಾನು ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತೇನೆ. Thank you.
ಏನು ಇವತ್ತು ವಿಧಾನ ಪರಿಷತ್ನ ಸದಸ್ಯರಾದಂಥ ಶೋಷಿತ ಸಮುದಾಯಗಳ ಚಿಂತಕರು ಆದಂಥ ತಾಯಿ ಹೃದಯದ ಡಾಕ್ಟರ್ ಡಿ ತಿಮ್ಮಯ್ಯ ಸರ್ದು ಜನ್ಮದಿನ ನಮಗೆಲ್ಲ ಭಾಳ ಸಂತೋಷ. ಯಾಕೆಂದರೆ ಒಬ್ಬ ಅಧಿಕಾರಿಯಾಗಿ, ರಾಜಕಾರಣಿಯಾಗಿ ಸಮಾಜದಲ್ಲಿ ತಮ್ಮದೇ ಆದಂಥ ವ್ಯಕ್ತಿತ್ವವನ್ನು ರೂಪಿಸ್ಕೊಂಡು ಎಲ್ಲೂ ಕೂಡ ಒಂದು ಸಣ್ಣ ಲೋಪದೋಷಗಳನ್ನು ಆಗ್ದಂಗೆ ತನ್ನ ವ್ಯಕ್ತಿತ್ವವನ್ನು ರೂಪಿಸ್ಕೊಂಬರೋದಿದೆಯಲ್ಲ 40-50 ವರ್ಷಗಳ ಕಾಲ ಅಧಿಕಾರಿಯಾಗಿ ಮತ್ತು ರಾಜಕಾರಣಿಯಾಗಿ, ಅದು ಭಾಳ ವಿಶೇಷವಾದಂಥದ್ದು. ಅದರಲ್ಲೂ ಅವ್ರಿಗೆ ಈ ಶೋಷಿತ ಸಮುದಾಯಗಳ ಬಗ್ಗೆ ಭಾಳಷ್ಟು ಕಾಳಜಿ, ಮಮಕಾರ, ಅಂತಃಕರಣವನ್ನು ಇಟ್ಕೊಂಡು ರಾಜಕಾರಣ ಮಾಡ್ತಾ ಇದ್ದಾರೆ ಇವತ್ತು. ಯಾಕೆಂದರೆ ಒಬ್ಬ ಉನ್ನತ ರಾಜ್ಯ ಮಟ್ಟದ ಅಧಿಕಾರಿಯಾಗಿ ನಿವೃತ್ತಿ ಆದ ನಂತರ ಆರಾಮಾಗಿ ಅವರು ನಿವೃತ್ತಿ ಜೀವನವನ್ನು ಕಳಿಬೋದಾಗಿತ್ತು. ಅದನ್ನು ಆದರೂ ಕೂಡ ಅದನ್ನು ಮೀರಿ ನಾನು ಸಾರ್ವಜನಿಕ ಬದುಕಿನಲ್ಲಿ ಇರಬೇಕು, ಸಮಾಜ ಸೇವೆಯನ್ನು ತೊಡಗಿಸ್ಕೋಬೇಕು ಅಂತೇಳಿ ಅವ್ರು ರಾಜಕಾರಣಕ್ಕೆ ಬಂದವರಲ್ಲ, ರಾಜಕಾರಣ ಮಾಡಲಿಕ್ಕೆ, ಸಮಾಜ ಸೇವೆ ಮಾಡಲಿಕ್ಕೆ ಬಂದಂಥವ್ರು. ಆದರೆ ಅವರ ನಿಷ್ಮಲಕ ಮನಸ್ಸು, ಅವರ ನಡೆ, ಅವರ ವ್ಯಕ್ತಿತ್ವ ರಾಜಕಾರಣಕ್ಕೆ ಕರ್ಕೊಂಬಂತು. ಸೊ ಆ ಸಂದರ್ಭದಲ್ಲಿ ಸಿದ್ದರಾಮಯ್ಯನಂತರು ಗುರುತಿಸಿ MLC ticket ಕೊಡೋದಿದೆಯಲ್ಲ, ಅದೇ ಒಂದು ದೊಡ್ಡ ಸಾಧನೆ. ಯಾಕೆಂದರೆ ಸುಮ್ಮನೆ ಸಿದ್ದರಾಮಯ್ಯನವರು ಹಂಗೆಲ್ಲ ಯಾರನ್ನೂ ಗುರ್ಸಲ್ಲ. ಆ ವ್ಯಕ್ತಿತ್ವ, ಅವರ ಹಿನ್ನೆಲೆ, ಅವರ ಬದ್ಧತೆ ಇವೆಲ್ಲ ನೋಡಿ ಸನ್ಮಾನ್ಯ ತಿಮ್ಮಯ್ಯ ಸರ್ಗೆ ಟಿಕೆಟ್ ಕೊಟ್ಟಿದ್ದಂಥದ್ದು. ಸೊ ಆ ಚುನಾವಣೆಯಲ್ಲಿ ಗೆದ್ದರೂ ಕೂಡ, ಗೆದ್ದ ನಂತರ ಕೂಡ ಭಾಳ ವಿಶೇಷವಾದಂಥ ಕಾರ್ಯಕ್ರಮಗಳನ್ನ ಮಾಡೋದ್ರ ಮೂಲಕ ಆ ಕ್ಷೇತ್ರದಲ್ಲಿ ಅವ್ರದ್ದೇ ಆದಂಥ ಕೊಡುಗೆಯನ್ನು ನೀಡಿಕೊಂಡು ಇವತ್ತು ನಮ್ಮೊಟ್ಟಿಗೆ ಭಾಳ ಸರಳವಾಗಿ ತಮ್ಮ ಬದುಕನ್ನು ಕಟ್ಕೊಂಡಿದ್ದಾರೆ. ನಾನು ಹೇಳ್ದಂಗೆ ದೇವರಾಜ ಅರಸು ಅವ್ರಿಗೆ ಅವರು ಬದುಕನ್ನು ಕೊಡ್ತಾರೆ, ವೃತ್ತಿ ಬದುಕನ್ನು, ರಾಜಕೀಯ ಬದುಕನ್ನು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಕೊಡ್ತಾರೆ. ಅಂದರೆ ಇವೆರಡು ವೈರುಧ್ಯಗಳು ಹೆಂಗಿದೆ ನೋಡಿ, ಮಹಾನ್ ನಾಯಕರುಗಳ ಜೊತೆ ಒಡನಾಟ ಇಟ್ಕೊಂಡು ಸನ್ಮಾನ್ಯ ತಿಮ್ಮಯ್ಯ ಸರ್ ಬಂದಿರೋದಂಥದ್ದು. ಯಾಕೆಂದರೆ ಎರಡು ಮಹಾನ್ ದೊಡ್ಡ ದಿಗ್ಗಜಗಳು, ಒಂದು ಕಡೆ ದೇವರಾಜ ಅರಸರವರು, ಒಂದು ಕಡೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು. ಈ ಎರಡೂ ದಿಗ್ಗಜಗಳ ಜೊತೆಗೆ ಒಡನಾಟ ಇಟ್ಕೊಂಡು ಅವ್ರು ಗುರುತಿಸಿ ಈ ಮಟ್ಟಕ್ಕೆ ಬಂದಿರೋದು ಅಂದರೆ ಅದು ನಿಜಕ್ಕೂ ಕರ್ನಾಟಕ ರಾಜ್ಯದಲ್ಲಿ ನಾನು ನೋಡ್ದಂಗೆ ಯಾರೂ ಇಲ್ಲ. ತಿಮ್ಮಯ್ಯ ಸಾಹೇಬ್ರು ಒಬ್ರಿಗೆ ಅಂತ ಅವಕಾಶ ಸಿಕ್ಕಿರುವಂಥದ್ದು. ಅವ್ರು ಇನ್ನೂ ನೂರಾರು ಕಾಲ ಬದುಕಿ ಬಾಳ್ಬೇಕು, ಈ ಸಮಾಜಕ್ಕಿನ್ನ ಹೆಚ್ಚು ಸೇವೆ ಸಲ್ಲಿಸಬೇಕು ಅಂತೇಳಿ ನಾನು ಅವ್ರ ಜನ್ಮದಿನದ ಸಂದರ್ಭದಲ್ಲಿ ಶುಭ ಹಾರೈಸ್ತೇನೆ.
ಸರ್, ಈಗ ಅವರು ಕಷ್ಟಪಟ್ಟು ಮೇಲೆ ಬಂದಿರೋರು. ಯಾಕೆಂದರೆ ಅವ್ರು ನೋಡಿ ಕಲಿಯೋದು ನಮ್ಗೆ ಭಾಳ ಇದೆ. ಪ್ರತಿ ಏನಪ್ಪ, ಯಾಕೆಂದರೆ ಅವರು ಡಾಕ್ಟ್ರ್ ಇದ್ದಾಗಿಂದನೂ ಸಾವಿರಾರು ಜನಕ್ಕೆ, ಬಡವರಿಗೆ, ಸಣ್ಣ ಪುಟ್ಟ ಏನು ದೊಡ್ಡ ಕೆಲಸನೂ ದೊಡ್ಡ ತನಕನೂ ಭಾಳ ಸಹಾಯ ಮಾಡಿದ್ದಾರೆ. ಆದ್ರಿಂದನೇ ನಮಗೆ ಅವರು ಭಾಳ ಫಸ್ಟಿಗೆ ಭಾಳ ಇಷ್ಟ ಆಗ್ತಾರೆ ಒಂದು. ಮತ್ತು ನಮ್ಮ ಸಾಹೇಬ್ರು ಕಂಡ್ರೆ ಅವ್ರಿಗೆ ದೇವ್ರಿಗಿಂತ ಹೆಚ್ಚಾಗಿ ಪ್ರೀತಿಸ್ತಾರೆ. ಹಂಗಾಗಿ ನಾವು ಅವ್ರನ್ನ ದೇವ್ರಿಗಿಂತ ಹೆಚ್ಚಾಗಿ ಪ್ರೀತಿಸ್ತೀವಿ. ಪ್ರತಿ ವರ್ಷ ಹಂಗೆ ಇಲ್ಲಿ ವೃದ್ಧಾಶ್ರಮಕ್ಕೆ ಊಟದ ವ್ಯವಸ್ಥೆ ಮಾಡ್ತೀವಿ. ಪ್ರತಿ ವರ್ಷನೂ, ಪ್ರತಿ ವರ್ಷದಿಂದನೂ ಅವ್ರು ಹುಟ್ಟಿದಬ್ಬ ಅಂಗವಾಗಿ ಪ್ರತಿ ವರ್ಷ ಇಲ್ಲಿ ಊಟದ ವ್ಯವಸ್ಥೆ ಮಾಡಿ ನಮಗೆ ಅಲ್ಲಿ ಒಂದು 4 ಜನಕ್ಕೆ ಊಟ ಹಾಕೋ ವ್ಯವಸ್ಥೆ ಮಾಡ್ತೀವಿ ಸರ್. ಸರ್ ಸಾಹೇಬರು ಅನ್ನ ಬಗ್ಗೆ ಕೊಟ್ಟಂಗೆ ಕೊಟ್ಟಿರ್ಬೇಕಾರೆ ಸರ್, ನಾವು ಇಲ್ಲಿ 4 ಜನಕ್ಕೆ ಹಾಕತ್ತಪ್ಪ ಸರ್. ಹಾಂ, ಅದೇ ಮಾರ್ಗದಾಗಿ ನಾವು ಇಲ್ಲಿ ಊಟದ ವ್ಯವಸ್ಥೆ ಮಾಡಿದ್ದೀವಿ ಸರ್.
ಡಾಕ್ಟರ್ ತಿಮ್ಮಯ್ಯ ಸಾಹೇಬರು ನನ್ನ ಅವರ ಒಡನಾಟ 30 ವರ್ಷಗಳ ಕಾಲದ್ದು. ನಾನು ಮೈಸೂರು ಬಂದಾಗಲಿಂದ ಕೂಡ ಡಾಕ್ಟರ್ ತಿಮ್ಮಯ್ಯ ಸಾಹೇಬರು, ಪ್ರೊಫೆಸರ್ ಭೂತಯ್ಯನವರು, ಪ್ರೊಫೆಸರ್ ದಾಸ್ ಪ್ರಕಾಶ್, ಪ್ರೊಫೆಸರ್ ಅನಂತರಾಮಯ್ಯನವರು, ಪ್ರೊಫೆಸರ್ ಅಂಜಪ್ಪ, ಡಾಕ್ಟರ್ SC Mahadevappa ಇವರೆಲ್ಲ ನಾವೆಲ್ಲ ಒಂದು ಒಡನಾಟದಲ್ಲಿದ್ದು, ನನ್ನ ಏಳಿಗೆಗೆ, ನನ್ನ ಬದುಕಿಗೆ ಡಾಕ್ಟರ್ ತಿಮ್ಮಯ್ಯನವರು ನನಗೊಬ್ಬರು ಅವರು a friend, philosopher, a guide to me. Entire life he helped me lot, he supported me lot, not only for me, for my community also. ಅವರೊಬ್ಬ ಸಮುದಾಯದ ನಾಯಕರಾಗಿ ಹೊರಹೊಮ್ಮಿದ್ದಾರೆ. ಕಾರಣ ಇಷ್ಟೇ, ಇವತ್ತು ಅವರು MLC ಆಗಬೇಕಾದ್ರೆ ಹಿಂದೆ ಅವರು ಮೈಸೂರು ಜಿಲ್ಲಾಧಿಕಾರಿ ಹೆಲ್ತ್ ಡಿಪಾರ್ಟ್ಮೆಂಟ್ನಲ್ಲಿ ಜಿಲ್ಲಾಧಿಕಾರಿಯಾಗಿ ಸೇವೆ ಕೈಗೊಂಡು, ಅಂದು ಅವರು ಸುಮಾರು 40-45 ವರ್ಷಗಳ ಹಿಂದೆಯೇ ಅವರು ಜಿಲ್ಲಾಧಿಕಾರಿಯಾಗಿ, ಜಿಲ್ಲಾ ಮಟ್ಟದ ಅಧಿಕಾರಿಯಾಗಿ ಬಂದಂಥವರು. ರಾಜ್ಯ ಮಟ್ಟದಲ್ಲಿ ಹೆಲ್ತ್ ಡಿಪಾರ್ಟ್ಮೆಂಟಲ್ಲಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ ನಿರ್ದೇಶಕರಾಗಿ ಸೇವೆ ಸಲ್ಲಿಸಿ, ತದನಂತರ ಶಿಕ್ಷಣ ಸಂಸ್ಥೆಗಳನ್ನು ತೆಗೆದು ಸಮಾಜ ಸೇವೆ ಮಾಡ್ಕೊ ಬಂದಿರೋದು ನೋಡಿ. ಹಿಂದೆ ದೇವರಾಜ ಅರಸರವರು ಡಾಕ್ಟರ್ ಆದ ತಕ್ಷಣ ನೇರವಾಗಿ ಅವರಿಗೆ ಒಬ್ಬ ಡಾಕ್ಟರ್ ವೈದ್ಯರಾಗಿ ನೇಮಕ ಮಾಡಿಕೊಂಡು ಸೇವೆಗೆ ಅವಕಾಶ ಮಾಡಿಕೊಟ್ರು. ಅವರು ಸಮಾಜ ಸೇವೆ ಮಾಡ್ತಿರುವ ಸಂದರ್ಭ ಗುರುತಿಸಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಡಾಕ್ಟರ್ ತಿಮ್ಮಯ್ಯನವರು ಸಮರ್ಥರು, ಇವರು ಹಿಂದುಳಿದವರು, ಬಡವರ ಪರವಾಗಿ ಸಮಾಜ ಸೇವೆ ಮಾಡೋಕ್ಕಿದ್ದಾರೆ, ಒಳ್ಳೆಯವರಿದ್ದಾರೆ ಅಂತೇಳಿ ಗುರುತಿಸಿ ಅವರೇ ಇವತ್ತು MLC ಸ್ಥಾನವನ್ನು ಕೊಟ್ಟು ಅವರೇ ಅವರಿಗೆ ನಿಂತು ಮುನ್ನುಗ್ಗಿ ಜಯ ತಂದು ಕೊಟ್ಟಿದ್ದಾರೆ. ಅದೇ ರೀತಿ ಈಗ 2 ವರ್ಷಗಳ ಕಾಲ ಸಂದಿದೆ. ಈಗಾಗಲೇ ಬಹಳಷ್ಟು ಜನ ತಿಮ್ಮಯ್ಯ ಸಾಹೇಬರಂದರೆ ಬಹಳ ಜನಾನುರಾಗಿ, ಅತ್ಯಂತ ಸರಳ ಸಂಭವನೀಯ ವ್ಯಕ್ತಿಯಾಗಿದ್ದಾರೆ. ಈ ಇವತ್ತೇನು ಅವರ ಬರ್ತ್ಡೇನ ಆ್ಯಕ್ಚುಲಿ ನಾವು ಯಾರಿಗೂ ಹೇಳ್ದೇನೆ ಭಾಳ ಸಿಂಪಲಾಗಿ ಮಾಡಬೇಕಿತ್ತು. ಕಾರಣ ಇಷ್ಟೇ, ಇವತ್ತು ಡಾಕ್ಟರ್ ತಿಮ್ಮಯ್ಯ ಸಾಹೇಬರ ಬರ್ತ್ಡೇನೂ ಬಿದ್ದಿದೆ, ಜೊತೆಗೆ ಸಿದ್ದರಾಮಯ್ಯ ಸಾಹೇಬರು ಇವತ್ತು ಮೈಸೂರಿನಲ್ಲಿ ಒಂದು ಪ್ರಾಧಿಕಾರದ ಸಭೆಯನ್ನು ಇಟ್ಕೊಂಡಿರೋ ಸಂದರ್ಭದಲ್ಲಿ ಅಲ್ಲೇ ಅವರನ್ನು ಭಾಳ ಆಶೀರ್ವದಿಸಿ ಡಾಕ್ಟರ್ ತಿಮ್ಮಯ್ಯನವ್ರಿಗೆ ಒಳ್ಳೇದಾಗಲಿ ಅಂಥೇಳಿ ಬೆಳಗ್ಗೆಯಿಂದ ಅವ್ರ ಜೊತೆಲಿ ಇದ್ದು, ಈಗ ಬಂದ ತಕ್ಷಣ ಭಾಳ ಜನ ಅವರ ಅಭಿಮಾನಿಗಳು, ಸ್ನೇಹಿತರುಗಳು ಒಬ್ಬರೊಬ್ಬರು ಬಂದು ಇವತ್ತು ಇದು ಮಾಡ್ತಾರೆ. ನಾನು ಒಬ್ಬ ಅವರ ಸ್ನೇಹಿತರಾಗಿ ನಾನು ಅವರಿಗೆ ಅಭಿನಂದಿಸಿದ್ದೇನೆ. ಅವರಿಗೆ ತಾಯಿ ಚಾಮುಂಡೇಶ್ವರಿ ಅವರಿಗೆ ಸುಖ ಶಾಂತಿ ನೆಮ್ಮದಿ ತರಲಿ ಅಂತೇಳಿ ನಾನು ಬಯಸ್ತೀನಿ.